Hi friends, welcome back to my channel. Well, ಇವತ್ತಿನ ವ್ಲಾಗ್ ಏನಿರುತ್ತೆ ಅಂತಂದರೆ, ನಮ್ಮ ಮನೆ ದೇವ್ರ ಜಾತ್ರೆ ಇದೆ. ಆ ಜಾತ್ರೆಗೆ ಏನೇನೆಲ್ಲ ಪ್ರಿಪ್ರೇಷನ್ ಮಾಡ್ಕೊತೀವಿ ನಾವು ಮನೆಯಲ್ಲೇ, ಮತ್ತು ನಾವು ಬೆಟ್ಟಕ್ಕೆ ಹೋದಾಗ ಅಲ್ಲಿ ಏನೇನು ಮಾಡ್ತೀವಿ ಎಲ್ಲ ಈ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಆಲ್ರೆಡಿ ದೇವ್ರ ಪೂಜೆ ಎಲ್ಲ ರೆಡಿ ಮಾಡಿ ದೇವ್ರ ಪೂಜೆ ಮಾಡ್ತಾಯಿದ್ದೀನಿ ನಾನು. ದೇವ್ರಿಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನಾವು ಬೆಟ್ಟಕ್ಕೆ ಏನೇನು ತೊಗೊಂಡು ಹೋಗ್ತೀವೋ ಎಲ್ಲನೂ ದೇವ್ರಿಗೆ ಎಡೆ ಇಟ್ಬಿಟ್ಟು ನಾವು ಪೂಜೆ ಮಾಡ್ತೀವಿ. ನೋಡಿ, ಗಂಗಮ್ಮನ ಮಾಡೋದಕ್ಕೂ ಅಂತಲೂ ನಾನು ಬಿಂದಿಗೆಗೆ ಬಿಂದಿಗೆ ಮೇಲೆ ಒಂದು ಸೀರೆ ಇಟ್ಟು ಕೂಡ ಪೂಜೆ ಮಾಡ್ತಾಯಿದ್ದೀನಿ. ಪ್ರತಿ ವರ್ಷ ನಾವು ಜಾತ್ರೆ ದಿನ ಇದೇ ಥರ ಫ್ರೆಂಡ್ಸ್ ಮಾಡೋದು ನಾವು. ನೋಡ್ತಾ ಇದ್ದೀರಾ ಅಲ್ವಾ, ಯಾವ ಥರ ರೆಡಿ ಮಾಡಿದ್ದೀನಿ ದೇವ್ರಿಗೆ ಅಂತ. ದೇವ್ರಿಗೆ ರೆಡಿ ಮಾಡೋ ವೀಡಿಯೋ, ದೇವ್ರಿಗೆ ಬೆಳಗೋ ಇದೆಲ್ಲನೂ ಒಂದು ವೀಡಿಯೋ ಮಾಡಿದ್ದೀನಿ. ಅದನ್ನು ನೋಡಿಲ್ಲ ಅಂತ ಅಂದರೆ ಎಂಡ್ ಸ್ಕ್ರೀನಲ್ಲಿ ಹಾಕಿರ್ತೀನಿ, ನೀವು ಒಂದ್ಸಲಿ ಹೋಗಿ ಚೆಕ್ ಮಾಡ್ಬೋದು. ಸೊ ನೋಡ್ತಾ ಇದ್ದೀರಾ, ಪಾನಕ, ಹೆಸರುಬೇಳೆ, ಮಜ್ಜಿಗೆ ಮತ್ತು ಪಲಾವ್ ಮಾಡಿರ್ತೀವಿ. ಅದನ್ನು ನಾವು ಅಷ್ಟನ್ನೆಲ್ಲನೂ ಮಾಡಿ ಎಡೆಗಿಟ್ಟಿದ್ದೀವಿ. ಇವಾಗ ಆರತಿ ಮಾಡಿ ಆರತಿನ ದೇವ್ರಿಗೆ ಬೆಳಗೋದಕ್ಕೆ ಅಂದ್ಬಿಟ್ಟು ದೀಪ ಅಂಟಿಸ್ತಾ ಇದ್ದೀನಿ. ತುಪ್ಪದ ದೀಪನ ಅಂಟಿಸ್ತಿ ಅಂಟಿಸ್ತಾ ಇದ್ದೀನಿ ನೋಡಿ. ಸೊ ಆರತಿನ ಬೆಳಗ್ತಾ ಇದ್ದೀನಿ ಇವಾಗ ನಾನು ದೇವ್ರಿಗೆ. ಕೆಲವರೆಲ್ಲ ಆರತಿನ ದೇವಸ್ಥಾನದ ಹತ್ರನೇ ಹೋಗಿ ಮಾಡ್ತಾರೆ, ಬಟ್ ನಾವು ಮನೆಯಲ್ಲೇ ಆರತಿ ಮಾಡಿಬಿಟ್ಟು ಆಮೇಲೆ ದೇವರ ಹತ್ರ ತಗೊಂಡೋಗ್ತೀವಿ ನಾವು. ನಮ್ಮ ಮನೆಯವರು ಮತ್ತು ನಮ್ಮ ಕುಟುಂಬದವರೆಲ್ಲ ಸೇರಿ ನಾವು ಜಾತ್ರೆಗೆ ಹೊರಡ್ತೀವಿ ಫ್ರೆಂಡ್ಸ್. ನಾನು ನೋಡಿಸ್ತಾ ಹೋಗ್ತೀನಿ ಮುಂದೆ ಯಾವ ಥರ ಇರುತ್ತೆ ಅಂದ್ಬಿಟ್ಟು. ಸೊ ನೋಡ್ತಾ ಇರಿ, ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ ನಾನು. ಸೊ ಆರತಿ ಎಲ್ಲ ಈ ಥರ ಬೆಳಗಿದಾದ್ಮೇಲೆ ನಾನು ದೇವಸ್ಥಾನಕ್ಕೆ ಅಂತ ತಗೊಂಡೋಗೋದಕ್ಕೆಲ್ಲ ರೆಡಿಯಾಗಿದೆ. ಈಗ ದೇವಸ್ಥಾನಕ್ಕೆ ಹೊರಟ್ ಹೊರಡ್ತಾ ಇದ್ದೀವಿ ನಾವು. ಎಲ್ಲ ಮಕ್ಕಳೆಲ್ಲ ರೆಡಿಯಾಗಿದ್ದಾರೆ ನೋಡಿ. ನಮ್ಮ ಫ್ಯಾಮಿಲಿ ಮೆಂಬರ್ಸು ಎಲ್ಲ ರಿಲೇಷನ್ಸ್ ಎಲ್ಲನೂ ರೆಡಿಯಾಗಿದ್ದಾರೆ. ನಾವಿವಾಗ ದೇವಸ್ಥಾನಕ್ಕೆ ಹೊರಟ್ರೆ ಏನು ಸುಮಾರು ಒಂದು one hour two hours journey ಇರುತ್ತೆ ಫ್ರೆಂಡ್ಸ್ ನಮ್ಮದು. ಈಗ ಆಲ್ರೆಡಿ ಜಾತ್ರೆಗೆ ರೀಚ್ ಆಗಿದ್ದೀವಿ. ನೋಡ್ತಾ ಇದ್ದೀರಾ, ಬೆಟ್ಟದ ಬೆಟ್ಟಕ್ಕೆ ಯಾವ್ಯಾವ ಥರ ಪೂಜೆ ರೆಡಿ ಮಾಡ್ಕೊಬೇಕು ಅಂತ ಅಂದ್ಬಿಟ್ಟು ಒಂದು ಬ್ಯಾಗ್ ಸಪ್ರೇಟ್ ಬ್ಯಾಗಲ್ಲಿ ಇಟ್ಕೊಂಡ್ಬಂದಿದ್ದೀವಿ ನಾವು. ಇನ್ನೂ ತೇರು ಎಳೆದಿಲ್ಲ. ತೇರು ಎಳೆಯೋದಕ್ಕೆ ಮುಂಚೆನೇ ಜನ ಅಷ್ಟು ಸೇರಿದ್ದಾರೆ. ತೇರು ಬಂದಾದಮೇಲೆ ಅರವಂಟಿಕೆ ಅಂತಾರಲ್ವ, ಅದನ್ನೆಲ್ಲನೂ ಸ್ಟಾರ್ಟ್ ಮಾಡ್ತಾರೆ ಹಂಚೋದಕ್ಕೆ. ಅವ್ರವ್ರ ಮನೇಲಿ ಏನೇನು ಮಾಡ್ಕೊಂಬಂದಿರ್ತಾರೋ ಅದನ್ನೆಲ್ಲ. ಬಟ್ ಇನ್ನೂ ತೇರು ಎಳೆದಿಲ್ಲ. ಸೊ ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ದೀರ ತೇರು ಬರೋದಕ್ಕೋಸ್ಕರ. ನಾವು ಪೂಜೆಗೆಲ್ಲ ಪೂಜೆ ಏನೇನು ಸಾಮಾನು ಬೇಕೋ ಎಲ್ಲ ರೆಡಿ ಮಾಡಿಕೊಂಡು ತೇರು ಬರೋದಕ್ಕೆ ನಾವು ವೆಯ್ಟ್ ಮಾಡ್ತಾಯಿದ್ದೀವಿ. ಸೊ ಅದಕ್ಕೆ ಮುಂಚೆ ನಾವು ಗಂಗ ಇದು ನಾಗರಕಲ್ಗೆ ಪೂಜೆ ಮಾಡಿಬಿಡೋಣ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೀವಿ. ನಾಗರಕಲ್ಗೆ ಪೂಜೆ ಮಾಡಿ ಎಲ್ಲರೂ ಎಲ್ಲರಿಗೂ ಕುಂಕುಮ ಕೊಟ್ಟು ನಾವು ಆಮೇಲೆ ಮುಂದಿಂದು ನೋಡೋದು. ನಾವು ದೇವ್ರಿಗೆಲ್ಲ ಪೂಜೆ ಮಾಡಿ ಕುಂಕುಮ ಕೊಟ್ಟು ಎಲ್ಲ ಎಲೆ ಅಡಿಕೆ ಬಾಳೆಹಣ್ಣೆಲ್ಲ ಕೊಡ್ತೀವಿ ಫ್ರೆಂಡ್ಸ್ ನಾವು.
ಇನ್ನೇನು ತೇರು ಬಂದ್ಬಿಡುತ್ತೆ ಅಂತ ನಾವು ಬೇಗ ಬೇಗ ಎಲ್ಲ ಪೂಜೆನ ಶುರು ಮಾಡ್ಕೊಂಡ್ವಿ. ಪೂಜೆ ಎಲ್ಲ ಆದಮೇಲೆ ಕುಂಕುಮ ಎಲ್ಲ ಕೊಟ್ಟು ನಾವು ತೇರಿಗೆ ಪೂಜೆ ಮಾಡಿಸ್ಬೇಕಾಗಿತ್ತು. ಸೊ ಎಲ್ಲನೂ ನಾವು ಬೇಗ ರೆಡಿಯಾಗಿ ಆಚೆ ಹೋಗಬೇಕಾಗಿತ್ತು. ನಾವು ಆಚೆ ಬರೋ ಅಷ್ಟೊತ್ತಲ್ಲಿ ತೇರು ಎಳೀತಾ ಇದ್ರು ಆಲ್ರೆಡಿ. ನೋಡಿ, ತೇರು ಎಳೀತಾ ಇದ್ದಾರೆ ಆಲ್ರೆಡಿ. ನೀವೇ ನೋಡ್ತಾ ಇದ್ದೀರಲ್ವ, ನಮ್ಮ ಮನೆ ದೇವರು ಶ್ರೀ ರೇವಣ ಸಿದ್ದೇಶ್ವರ ಸ್ವಾಮಿ ಅದ್ರ ಮೇಲೆ ಬರೆದಿದೆ, ನಿಮಗೆಲ್ಲ ಗೊತ್ತಾಗಿರಬೇಕು. ಸೊ ತೇರಿಗೆಲ್ಲ ಪೂಜೆ ಮಾಡಿಸಿದ್ದಾದಮೇಲೆ ಊಟಕ್ಕೆ ಅಂತ ಅಂದ್ಬಿಟ್ಟು ನಾವು ಮಠಕ್ಕೆ ಬಂದ್ವಿ. ಪ್ರತಿ ವರ್ಷ ಅನ್ನದಾಸೋಹ ಎಲ್ಲ ಇರುತ್ತೆ. ನಾವು ಮಠಕ್ಕೆ ಬಂದು ಅಲ್ಲಿ ಊಟ ಮಾಡ್ಕೊಳ್ಳೋಣ ಅಂತ ಬಂದ್ವಿ. ಹಂಗೆ ಅಲ್ಲಿ ಮಠದ ಸ್ವಾಮಿಗಳು ಕೂಡ ಇದ್ದರು, ಅವ್ರನ್ನೂ ಮಾತಾಡ್ಸ್ದಂಗೆ ಆಗುತ್ತೆ ಅಂತ ಅಂದ್ಬಿಟ್ಟು ಮಠದೊಳಗಡೆ ಬಂದು ನಾವು ಊಟ ಮುಗಿಸಿ ಆಚೆ ಬಂದ್ವಿ ನಾವು.
ಇಪ್ಪತ್ತೈದನೇ ಸಾಲಿನ ಬುದ್ಧ ಪೂರ್ಣಿಮೆಯ ದಿನದಂದು ಪ್ರತಿ ವರ್ಷದಂತೆ ಶ್ರೀ ರೇವಣಸಿದ್ದೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಇವತ್ತಿನ ದಿನ ಸೋಮವಾರ ವಿಶೇಷವಾಗಿ ಶ್ರೀ ರೇವಣಸಿದ್ದೇಶ್ವರ ಸ್ವಾಮಿಯವರ ಜಾತ್ರಾ ಮಹೋತ್ಸವವಾಗಿ ಸೋಮವಾರ ಬಿದ್ದಿರುವುದರಿಂದ ಭಕ್ತಾದಿಗಳಿಗೆ ಇವತ್ತು ಅವರ ಮನೆ ದೇವರಾದಂತಹ ರೇವಣಸಿದ್ದೇಶ್ವರನ ವಾರವಾದ್ದರಿಂದ ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಸೇರಿ ರಥೋತ್ಸವವನ್ನು ಸಾಂಗವಾಗಿ ನೆರವೇರಿಸಿದರು. ಹಾಗೂ ಬೆಳಗ್ಗೆ ಆರು ನಲವತ್ತೈದಕ್ಕೆ ಅಗ್ನಿಕೊಂಡ ಮಹೋತ್ಸವವು ಕೂಡ ತುಂಬ ಅದ್ಧೂರಿಯಾಗಿ ಶಾಸ್ತ್ರೋಕ್ತವಾಗಿ ನಡೆಯಿತು.
ಸೊ ಫ್ರೆಂಡ್ಸ್, ನಾವು ಸ್ವಾಮಿಗಳನ್ನ ಮಾತಾಡಿಸ್ಕೊಂಡು ಹೊರಗೆ ಬಂದ್ವಿ. ಹೊರಗೆ ಬಂದಿದ ತಕ್ಷಣ ನಾವು ರೇಣುಕಾಂಬ ದೇವಸ್ಥಾನಕ್ಕೆ ಬಂದ್ವಿ. ಸೊ ಇದು ನಮ್ಮ ಮನೆ ಹೆಣ್ದೇವರು ರೇಣುಕಮ್ಮ. ಸೊ ನಾವು ದೇವಸ್ಥಾನಕ್ಕೆ ಅಲ್ಲೂ ಪೂಜೆ ಮಾಡಿಸಿ ಮಡ್ಲಕ್ಕಿ ಎಲ್ಲ ಕೊಡಬೇಕಾಗಿತ್ತು. ಸೊ ಆಚೆ ಬಂದ್ವಿ. ಅಲ್ಲಿ ತುಂಬ ರಶ್ ಏನಿರಲಿಲ್ಲ, ನಾರ್ಮಲಾಗೇ ಇತ್ತು. ಎಷ್ಟು ಟೈಮ್ ಬೇರೆ ಆಗೋಗಿರೋದ್ರಿಂದ ಬೇಗ ನಾವು ಬಂದು ಆಚೆ ದೇವಸ್ಥಾನದಲ್ಲಿ ವಿಗ್ರಹ ಮೂರ್ತಿನ ಆಚೆನೇ ಇಟ್ಟಿದ್ದರು. ಮೆರವಣಿಗೆ ವಿಗ್ರಹ ಇದು. ಅಲ್ಲೇ ನಾವು ಮಳ್ಳಕ್ಕಿ ಎಲ್ಲನೂ ಕೊಟ್ವಿ ದೇವ್ರಿಗೆ. ನೋಡಿ, ಇದು ಮೂಲ ವಿಗ್ರಹ, ಅದು ಗರ್ಭಗುಡಿಯಲ್ಲಿ ಏನಿದೆ ಅದೇ ವಿಗ್ರಹ ಅದು. ನೀವು ದರ್ಶನ ಮಾಡ್ಕೊಳ್ಳಿ ದೇವ್ರನ್ನ. ದೇವ್ರಿಗೆಲ್ಲನೂ ನಾವು ದರ್ಶನ ತುಂಬ ಚೆನ್ನಾಗಾಯಿತು ನಮಗೂ. ಸೊ ಫ್ರೆಂಡ್ಸ್, ನಮ್ಮದು ಪೂಜೆ ಎಲ್ಲ ಮುಗೀತು. ನಾವು ಜಾತ್ರೆಗೆ ಬಂದಿದ್ದು ಎರಡೂ ಕಡೆ ಪೂಜೆ ಎಲ್ಲ ನೀಟಾಗಿ ಮಾಡಿ ಮುಗಿಸ್ಕೊಂಡ್ವಿ. ಇವಾಗ ಸ್ವಲ್ಪ ಆಚೆ ದೇವಸ್ಥಾನದ ಮುಂದೆ ಕೂತ್ಕೊಳ್ಳೋಣ ಅಂತ ನೋಡಿ ಎಲ್ಲರೂ ಕೂತ್ಕೊಂಡಿದ್ದೀವಿ. ಸೊ ಫ್ರೆಂಡ್ಸ್, ಇದು ನಮ್ಮದು ಜಾತ್ರೆದು ವ್ಲಾಗ್ ಕಂಪ್ಲೀಟ್ ಮಾಡಿ ಆಗ್ತಾಯಿದೆ. Bye friends, see you in the next video. Subscribe ಮಾಡ್ಕೊಳ್ಳಿ ನನ್ನ ಚಾನಲ್ನ. ಬಾಯ್.